ಚಾರ್ಜ್ ಶೀಟ್ನಲ್ಲಿ ಕಿಲ್ಲಿಂಗ್ ಸ್ಟಾರ್ನ ವಿಕೃತಿಯನ್ನ ಉಲ್ಲೇಖ ಮಾಡಲಾಗಿದೆ. ಕಿಡ್ನಾಪ್ನಿಂದ ಹತ್ಯೆವರೆಗೂ ದರ್ಶನ್ ಬಾಯ್ಬಿಟ್ಟಿದ್ದಾರೆ. Zee Kannada News ನಲ್ಲಿ ಈ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ನಾವು ನಿಮಗೆ ಕೊಡ್ತಾ ಹೋಗ್ತೀವಿ. ರೇಣುಕಾ ಸ್ವಾಮಿ ಕಿಡ್ನಾಪ್ ಆಗಿದ್ದು ಚಿತ್ರದುರ್ಗದಲ್ಲಿ. ಚಿತ್ರದುರ್ಗದಿಂದ ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿರುವಂತಹ ಪಟ್ಟಣಗೆರೆಯ ಶೆಡ್ನವರೆಗೆ ಏನಾಯ್ತು ಅಲ್ಲಿ ನಿಜಕ್ಕೂ ಎಲ್ಲ ಪಿನ್ ಟು ಪಿನ್ ಮಾಹಿತಿ ನಿಮ್ಮ ಮುಂದೆ. ಪಟ್ಟಣಗೆರೆ ಶೆಡ್ನಿಂದ ಮೈಸೂರುವರೆಗೆ ಚಾರ್ಜ್ ಶೀಟ್ನಲ್ಲಿ ಎಲ್ಲ ಮಾಹಿತಿಗಳನ್ನ ಉಲ್ಲೇಖ ಮಾಡಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ನಟ ದರ್ಶನ್ ಕ್ರೌರ್ಯ ಬಟಾಬೈಲಾಗಿದೆ. ಅಪಹರಣದಿಂದ ಹತ್ಯೆವರೆಗೆ ನಾನಾಗ್ಲೇ ಹೇಳ್ತಾ ಇದ್ದೆ, ಚಿತ್ರದುರ್ಗದಲ್ಲಿ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಲಾಗುತ್ತೆ. ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಪಟ್ಟಣಗೆರೆ ಶೆಡ್ಗೆ ಆತನನ್ನ ಕರ್ಕೊಂಡು ಬಂದು ಚಿತ್ರಹಿಂಸೆಯನ್ನ ನೀಡಿ ಕೊಂದಿದ್ದಾರೆ. ಏನಾಯ್ತು ಅವತ್ತು ಪಟ್ಟಣಗೆರೆಯ ಶೆಡ್ನಲ್ಲಿ? ಕಿಡ್ನಾಪ್ ಹೆಂಗ್ ಮಾಡಿದ್ರು, ಯಾರೆಲ್ಲ ಕರ್ಕೊಂಡು ಬಂದ್ರು, ಎಲ್ಲವನ್ನು ಕೂಡ ಹೇಳ್ತಾ ಹೋಗ್ತೀವಿ. ರೇಣುಕಾ ಸ್ವಾಮಿ ಕೊಲೆ ಬಗ್ಗೆ ಒಪ್ಕೊಂಡಿದ್ದಾರೆ ದರ್ಶನ್, ತಪ್ಪು ಒಪ್ಕೊಂಡಿದ್ದಾರೆ. ವಿಕೃತಿ ಬಗ್ಗೆ ಆರೋಪಿ ದರ್ಶನ್ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಚಾರ್ಜ್ ಶೀಟ್ನಲ್ಲಿ ಅದು ಉಲ್ಲೇಖ ಆಗಿದೆ. Darshan charge sheet Zee Kannada ನ್ಯೂಸ್ಗೆ ಲಭ್ಯ ಆಗಿರುವಂಥದ್ದು. ಇನ್ನೊಂದು ಕಡೆಯಲ್ಲಿ ರೇಣುಕಾ ಸ್ವಾಮಿಗೆ ಚಿತ್ರಹಿಂಸೆ ಚಿತ್ರಹಿಂಸೆ ನೀಡಿ ಕೊಲೆ ಮಾಡಿರೋ ಬಗ್ಗೆಯೂ ಕೂಡ ಪೊಲೀಸರ ಮುಂದೆ ದರ್ಶನ್ ತಪ್ಪು ಒಪ್ಕೊಂಡಿದ್ದಾನೆ. ಅದರ ಕುರಿತಂತೆಯೂ ಕೂಡ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಏನಿದೆ ಚಾರ್ಜ್ ಶೀಟ್ನಲ್ಲಿ ಅದು ಕೂಡ ಗಮನಿಸಬೇಕಾಗುತ್ತೆ. ಗಮನಿಸ್ತಾ ಇರ್ಬೋದು, ಒಂದ್ ಕಡೆಯಲ್ಲಿ ಕಿಡ್ನಾಪ್ ಇಂದ ಹಿಡಿದು ಕೊಲೆವರೆಗೆ ಏನೆಲ್ಲ ಆಗಿದೆ ಎಲ್ಲವನ್ನು ಕೂಡ ಇಲ್ಲಿ ಉಲ್ಲೇಖ ಮಾಡಲಾಗಿದೆ. ಹಾಗೇನೆ ಯಾಕೆ ಕೊಲೆ ಆಯಿತು ಅದರ ವಿಚಾರವಾಗೂ ಕೂಡ ನೋಡ್ತಾ ಹೋಗೋದಾದ್ರೆ ಚಾರ್ಜ್ ಶೀಟ್ನಲ್ಲಿ ಪವಿತ್ರ ಸಂಬಂಧದ ಬಗ್ಗೆ ಉಲ್ಲೇಖ ಮಾಡಲಾಗಿದೆ. ಪವಿತ್ರ ಗೌಡ ಜೊತೆಗೆ ಹತ್ತು ವರ್ಷಗಳಿಂದ ಸಹಜೀವನವನ್ನ ದರ್ಶನ್ ನಡೆಸ್ತಾ ಇದ್ರು. ಕೈಯಿಂದ ಕಾಲಿನಿಂದ ತಲೆ ಭಾಗಕ್ಕೆ ಹೊಡೆದೆ, ಮರದ ಕಡ್ಡಿ ಮುರಿದುಕೊಂಡು ಚೆನ್ನಾಗಿ ಹೊಡೆದೆ, ಇದು ದರ್ಶನ್ ಹೇಳಿರು. ದರ್ಶನ್ ವಿಚಾರಣೆ ವೇಳೆ ಪೊಲೀಸರ ಮುಂದೆ ಏನೆಲ್ಲ ಹೇಳಿದ್ದಾರೆ ಅದನ್ನ ವೆರಿ ಕ್ಲಿಯರ್ ಆಗಿ ನೋಡ್ತಾ ಹೋಗ್ಬೇಕಾದ್ರೆ ಏನ್ ಹೇಳಿದಾನೆ ದರ್ಶನ್ ಪೊಲೀಸರ ಮುಂದೆ ನೋಡ್ತಾ ಇರಬಹುದು ನೀವು ಕೂಡ. ಚಾರ್ಜ್ ಶೀಟ್ನಲ್ಲಿ ಪವಿತ್ರ ಗೌಡ ಜೊತೆಗೆ ಇರುವಂತ ಸಂಬಂಧದ ಬಗ್ಗೆಯೂ ಕೂಡ ದರ್ಶನ್ ಪೊಲೀಸರ ಮುಂದೆ ಬಾಯ್ಬಿಟ್ಟಿರೋದು.
ರೇಣುಕಾ ಸ್ವಾಮಿಯಿಂದ ಪವಿತ್ರ ಗೌಡಗೆ ಮೆಸೇಜ್ ಅನ್ನ ಕಳುಹಿಸಲಾಗ್ತಾ ಇರುತ್ತೆ. ಗೌತಮ್ ಎನ್ನುವ ಹೆಸರಿನ ಖಾತೆ ಇದು. ಗೌತಮ್ ಎನ್ನುವಂಥ ಖಾತೆಯಿಂದ ಇನ್ಸ್ಟಾಗ್ರಾಮ್ ಅಕೌಂಟ್ ಮೂಲಕ ರೇಣುಕಾ ಸ್ವಾಮಿ ಪವಿತ್ರ ಗೌಡಗೆ ಮೆಸೇಜ್ ಮಾಡ್ತಾ ಇರ್ತಾನೆ. ಪವಿತ್ರಾಗೆ ಖಾಸಗಿ ಅಂಗವನ್ನು ಕೂಡ ರೇಣುಕಾ ಸ್ವಾಮಿ ತನ್ನ ಖಾಸಗಿ ಅಂಗದ ಫೋಟೋವನ್ನು ಕಳುಹಿಸಿರ್ತಾನೆ. ಇದು ಸರಿನಾ ಅಂತೇಳಿ ತಲೆ ಕುತ್ತಿಗೆ ಕಣ್ಣಿಗೆ ಹೊಡೆದೆ, ತಲೆ ಕುತ್ತಿಗೆ ಕಣ್ಣಿಗೆ ಹೊಡೆದೆ ಅಂತೇಳಿ ದರ್ಶನ್ ಹೇಳಿರೋದು. ವಿಕೃತಿಯ ಬಗ್ಗೆ ದರ್ಶನ್ ಪೊಲೀಸರ ಮುಂದೆ ಈ ರೀತಿಯಾಗಿ ಬಾಯಿ ಬಿಟ್ಟಿದ್ದಾನೆ ಎನ್ನುವಂಥದ್ದು ಗೊತ್ತಾಗಿದೆ. ಗೌತಮ್ ಖಾತೆ, ಗೌತಮ್ ಎನ್ನುವ ಹೆಸರಿನ ಇನ್ಸ್ಟಾಗ್ರಾಮ್ ಖಾತೆಯಿಂದ ಪವಿತ್ರ ಗೌಡಗೆ ಮೆಸೇಜ್ ಬರುತ್ತೆ. ಇದರಿಂದ ರೊಚ್ಚಿಗೆದ್ದಂಥ ದರ್ಶನ್ ರೇಣುಕಾ ಸ್ವಾಮಿ ಮೇಲೆ ಹಲ್ಲೆ ಮಾಡ್ತಾನೆ. ಗೌತಮ್ ಹೆಸರಿನ ಖಾತೆಯಿಂದ, ಇನ್ಸ್ಟಾಗ್ರಾಮ್ ಖಾತೆಯಿಂದ ಮೆಸೇಜ್ ಬರುತ್ತೆ, ನಿನ್ನ ರೇಟ್ ಎಷ್ಟು, ನಾನು ರೂಮ್ ಮಾಡ್ತೀನಿ. ರೇಣುಕಾ ಸ್ವಾಮಿ ಪವಿತ್ರ ಗೌಡಗೆ ಈ ರೀತಿಯಾಗಿ ಕೇಳಿದ್ದ. ಕೆಟ್ಟದಾಗಿ ಮೆಸೇಜ್ ಮಾಡಿದ್ದೀಯಾ, ಇದು ಸರಿನಾ ಅಂತೇಳಿ ದರ್ಶನ್ ಪ್ರಶ್ನೆ ಮಾಡ್ತಾನೆ ರೇಣುಕಾ ಸ್ವಾಮಿಗೆ. ಕೆಟ್ಟದಾಗಿ ಮೆಸೇಜ್ ಮಾಡಿದ್ದೀಯಾ, ಸರಿನಾ ಅಂತ ಕೇಳ್ತಾನೆ ರೇಣುಕಾ ಸ್ವಾಮಿ. ರೇಣುಕಾ ಸ್ವಾಮಿಗೆ ಈ ರೀತಿಯಾಗಿ ಕೇಳಿ ಆತನಿಗೆ ಕಾಲಿನಿಂದ ಒದ್ದೆ ದರ್ಶನ್ ಹೇಳಿರೋದು. ಇದೆಲ್ಲವೂ ಕೂಡ ದರ್ಶನ್ ಹೇಳಿರೋದು ಗಮನಿಸ್ತಾ ಇರ್ಬೋದು. ಚಾರ್ಜ್ ಶೀಟ್ನಲ್ಲಿ ಏನೆಲ್ಲ ಇದೆ, ಯಾವೆಲ್ಲ ಅಂಶಗಳು ಇರಬಹುದು ಗಮನಿಸ್ತಾ ಇದ್ದೀರಾ ನೀವು ಕೂಡ. ಪಟ್ಟಣಗೆರೆಯ ಶೆಡ್ನಲ್ಲಿ ಆವತ್ತು ರಾತ್ರಿ ಏನಾಗಿತ್ತು ನಿಜಕ್ಕೂ, ಆವತ್ತು ಸಂಜೆ ವೇಳೆಗೆ ಏನಾಯಿತು, ಕಿಡ್ನಾಪ್ ಮಾಡಿಕೊಂಡು ಕರ್ಕೊಂಡು ಬಂದು ರೇಣುಕಾ ಸ್ವಾಮಿಗೆ ಯಾವ ರೀತಿಯಾಗಿ ಹಲ್ಲೆಯನ್ನು ನಡೆಸಿದ್ರು, ರೇಣುಕಾ ಸ್ವಾಮಿ ಎನ್ನುವಂಥ ವ್ಯಕ್ತಿಗೆ ಹಲ್ಲೆ ಮಾಡೋದಕ್ಕೆ ಕಾರಣ ಏನು, ಆತ ಗೌತಮ್ ಎನ್ನುವಂಥ ಹೆಸರಿನ ಖಾತೆಯನ್ನು ತೆಗೆದಿದ್ದ. ಪವಿತ್ರ ಗೌಡ ಮೇಂಟೈನ್ ಮಾಡೋಕ್ ನಿನಗಾಗುತ್ತಾ? ಸ್ವಾಮಿಗೆ ಅವಾಚ್ಯ ಶಬ್ದಗಳಿಂದ ದರ್ಶನ್ ಆವಾಜ್ ಹಾಕಿದ್ದ. ಚಾರ್ಜ್ ಶೀಟ್ನಲ್ಲಿ ಕಿಲ್ಲಿಂಗ್ ಸ್ಟಾರ್ ದರ್ಶನ್ ಹೇಳಿಕೆಯನ್ನ ಉಲ್ಲೇಖ ಮಾಡಲಾಗಿದೆ. ನಾನು ಬಂದು ಆ ವ್ಯಕ್ತಿಯನ್ನ ನೋಡಿದ್ದಾಗ ಆತ ಆಯಾಸಗೊಂಡಿದ್ದ. ನಾನು ಬರುವ ಮೊದಲೇ ಹೊಡ್ಕೊಂಡೇ ಕರ್ಕೊಂಡು ಬಂದಿದ್ರು. ಶರ್ಟ್ ಹಾಕಿದ್ದ, ಬ್ಲೂ ಜೀನ್ಸ್ ಪ್ಯಾಂಟನ್ನು ಆತ ಹಾಕೊಂಡಿದ್ದ. ನಾನು ಆತನಿಗೆ ಇದನ್ನ ಕಳಿಸಿರೋದು ನೀನೇನಾ ಅಂತ ಕೇಳಿದೆ. ಅದಕ್ಕೆ ಆತ ಹೌದು ನಾನೇ ಅಂತ ಹೇಳ್ದ. ಇದು ನಿನಗೆ ಬೇಕಾ ಅಂತ ದರ್ಶನ್ ವಾಪಸ್ ಕೇಳ್ದ. ನಿನ್ನ ಸಂಬಳ ಎಷ್ಟು ಅಂತ ಕೇಳಿದೆ. ಇಪ್ಪತ್ತು ಸಾವಿರ ಅಂತ ರೇಣುಕಾ ಸ್ವಾಮಿ ಹೇಳ್ದ. ನಿನಗೆ ತಿಂಗಳಿಗೆ ಇಪ್ಪತ್ತು ಸಾವಿರ ಸಂಬಳ, ಇವಳನ್ನ ಮೇಂಟೈನ್ ಮಾಡೋದಕ್ಕೆ, ಪವಿತ್ರ ಗೌಡನ ಮೇಂಟೈನ್ ಮಾಡೋದಕ್ಕೆ ನಿನಗೆ ಇಪ್ಪತ್ತು ಸಾವಿರ ಸಂಬಳ ತಗೊಂಡು ಸಾಧ್ಯನಾ ಅಂತೇಳಿ ದರ್ಶನ್ ರೇಣುಕಾ ಸ್ವಾಮಿಗೆ ಮತ್ತೆ ಪ್ರಶ್ನೆಯನ್ನ ಇಡ್ತಾನೆ. ಈ ರೀತಿಯಾಗಿ ಬಾ ಅಂತ ಕೆಟ್ಟದಾಗಿ ಮೆಸೇಜ್ ಮಾಡಿದ್ದೀಯಲ್ಲ ಅಂತ ಕೇಳ್ದ ಕೇಳ್ತಾನೆ ದರ್ಶನ್. ಆತ ಏನೂ ಸಹ ಮಾತನಾಡಲಿಲ್ಲ. ಪೊಲೀಸರ ವಿಚಾರಣೆ ವೇಳೆಯಲ್ಲಿ ದರ್ಶನ್ ಸ್ವ ಇಚ್ಛಾ ಹೇಳಿಕೆ ಇದು, ದರ್ಶನ್ ಕೊಟ್ಟಿರುವಂತ ಸ್ವ ಇಚ್ಛಾ ಹೇಳಿಕೆ. ಇನ್ನೊಂದು ಕಡೆಯಲ್ಲಿ ರೇಣುಕಾ ಸ್ವಾಮಿ ತಲೆ, ಕುತ್ತಿಗೆ, ಎದೆ ಭಾಗಕ್ಕೆ ಒದ್ದೆ. ಅಲ್ಲಿ ಇದ್ದ ಮರದ ಕೊಂಬೆಯಿಂದ ಆತನಿಗೆ ಪರಿಪರಿಯಾಗಿ ಹೊಡೆದೆ. ಪವಿತ್ರ ಬಂದಳು, ನೋಡು ಮೆಸೇಜ್ ಮಾಡಿದ್ದು ಇವಳಿಗೆ, ಚಪ್ಪಲಿಯಿಂದ ಹೊಡೆಯುವಂತೆ ಪವಿತ್ರಾಗೆ ಹೇಳಿದೆ. ಪೊಲೀಸರ ಮುಂದೆ ನಟ ದರ್ಶನ್ ಕೊಟ್ಟಿರುವಂತ ಸ್ವ ಇಚ್ಛಾ ಹೇಳಿಕೆ ಚಾರ್ಜ್ ಶೀಟ್ನಲ್ಲೂ ಕೂಡ ಇದು ಉಲ್ಲೇಖ ಆಗಿದೆ. ಕಾಲಿನಿಂದ ಬಲವಾಗಿ ತಲೆ ಭಾಗಕ್ಕೆ ಒದ್ದೆ, ಕುತ್ತಿಗೆ ಭಾಗಕ್ಕೆ ನಾನು ಒದ್ದಿದ್ದೇನೆ. ಅಲ್ಲಿಗೆ ಇದ್ದ ಅಲ್ಲೇ ಇದ್ದ ಬಾಗಿದ ಮರದ ಕೊಂಬೆಯನ್ನ ಮುಡ್ಕೊಂಡು ಆತನಿಗೆ ಸರಿಯಾಗಿ ಹೊಡೆದೆ ಮತ್ತು ನಾನು ಆತನಿಗೆ ಒಂದೆರಡು ಏಟುಗಳನ್ನು ಕೈಯಿಂದ ಗುದ್ದಿದ್ದೇನೆ. ಕಾರಿನಲ್ಲಿ ಕುಳಿತಿದ್ದಂಥ ಪವಿತ್ರ ಗೌಡ ಕರ್ಕೊಂಡು ಬರುವಂತೆ ಹೇಳಿದೆ. ಪವಿತ್ರ ಅಲ್ಲಿಗೆ ಬಂದು ನೋಡು ನೋಡುವಾಗ ನೀನು ಮೆಸೇಜ್ ಮಾಡಿದ್ದು, ನಿನಗೆ ಮೆಸೇಜ್ ಮಾಡಿದ್ದು ಇವನೇ ಅಂತ ದರ್ಶನ್ ಪವಿತ್ರ ಗೌಡಗೆ ತೋರಿಸ್ತಾನೆ. ಜೂನ್ ಹತ್ತಕ್ಕೆ ಪೊಲೀಸ್ ಠಾಣೆಗೆ ನಾಲ್ವರು ಶರಣಾಗತಿ ಆಗ್ತಾರೆ. ಪ್ರಕರಣದ ನಾಲ್ಕನೇ ಆರೋಪಿ ರಾಘವೇಂದ್ರ, ಹಾಗೇನೆ ಹದಿನೈದನೇ ಆರೋಪಿ ಆಗಿರುವಂಥ ಕಾರ್ತಿಕ್, ಈ ಪ್ರಕರಣದ ಹದಿನಾರನೇ ಆರೋಪಿ ಕೇಶವ್, ಹದಿನೇಳನೇ ಆರೋಪಿ ನಿಖಿಲ್ ಕುಮಾರ್ ನಿಖಿಲ್ ಕುಮಾರ್ ಸೇರಿ ನಾಲ್ವರು ಶರಣಾಗತಿ ಆಗ್ತಾರೆ ಪೊಲೀಸ್ ಠಾಣೆಗೆ. ಹಣದ ವಿಚಾರವಾಗಿ ಕೊಲೆ ಮಾಡಿದ್ದಾಗಿ ಹೇಳಿಕೆಯನ್ನು ಕೊಡ್ತಾರೆ. ಮುಖಾಮುಖಿ ಈ ನಾಲ್ವರು ಆರೋಪಿಗಳನ್ನ ಕೂರಿಸ್ಕೊಂಡು ಈ ನಾಲ್ವರು ಆರೋಪಿಗಳನ್ನ ಕೂರಿಸ್ಕೊಂಡು ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಒಂದೊಂದೇ ಸತ್ಯಗಳು ಹೊರಗೆ ಬರುತ್ತೆ. ಪೊಲೀಸ್ ಠಾಣೆಗೆ ಶರಣಾಗತಿ ಆಗಿದ್ದು ಯಾರೆಲ್ಲ? ರಾಘವೇಂದ್ರ, ಕಾರ್ತಿಕ್, ಕೇಶವಮೂರ್ತಿ, ನಿಖಿಲ್ ಸೇರಿ ನಾಲ್ವರು ಒಟ್ಟು ಶರಣಾಗತಿ ಆಗ್ತಾರೆ. ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಹಣದ ವಿಚಾರವಾಗಿ ನಾವು ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡಿದ್ವಿ ಅಂತೇಳಿ ಪೊಲೀಸರ ಮುಂದೆ ಹೇಳ್ತಾರೆ. ಪೊಲೀಸರ ಮುಂದೆ ಹೇಳಿದಂಥ ಸಂದರ್ಭದಲ್ಲಿ ನಾಲ್ಕು ನಾಲ್ವರನ್ನು ಒಟ್ಟಿಗೆ ಕೂರಿಸ್ಕೊಂಡು ವಿಚಾರಣೆ ಮಾಡ್ತಾರೆ. ನಾಲ್ಕು ಜನ ಒಟ್ಟಿಗೆ ಕೂತ್ಕೊಳ್ಳಿ, ನಿಮ್ಮನ್ನು ವಿಚಾರಣೆ ಮಾಡಬೇಕು ಅಂತ ಹೇಳಿದಾಗ ವಿಚಾರಣೆ ಮಾಡ್ತಾರೆ ಪೊಲೀಸರು ಅವರದ್ದೇ ಶೈಲಿಯಲ್ಲಿ. ಆ ಸಂದರ್ಭದಲ್ಲಿ ಬಾಯಿ ಬಿಡ್ತಾರೆ, ದರ್ಶನ್ ಹೆಸರನ್ನ ಬಾಯಿ ಬಿಡ್ತಾರೆ, ಕಾರಣವನ್ನು ಕೂಡ ಕೇಳ್ತಾರೆ.
ಇನ್ನೆರಡು ದಿವಸ ದರ್ಶನ್ ಮತ್ತು ತಂಡಕ್ಕೆ ಜೈಲೆಗತಿ. ಜಾಮೀನು ಅರ್ಜಿ ಸೆಪ್ಟೆಂಬರ್ ಹನ್ನೆರಡಕ್ಕೆ ಮುಂದೂಡಿಕೆ ಆಗಿದೆ. ಗುರುವಾರ ದರ್ಶನ್ ಗ್ಯಾಂಗ್ನ ಜಾಮೀನು ಭವಿಷ್ಯ ಇರುತ್ತೆ. ಮನೆ ಊಟದ ಅರ್ಜಿ ಸೆಪ್ಟೆಂಬರ್ ಹನ್ನೊಂದಕ್ಕೆ ಮುಂದೂಡಿಕೆ ಆಗಿದೆ. ಗಮನಿಸಬೇಕು ವೀಕ್ಷಕರೇ, ಇಲ್ಲಿ ನ್ಯಾಯಾಂಗ ಬಂಧನದ ಅವಧಿ ಇವತ್ತಿಗೆ ಮುಕ್ತಾಯ ಆಗಿತ್ತು. ಇವತ್ತು ಕೋರ್ಟ್ನಲ್ಲಿ ಮತ್ತೆ ಇದೇ ವಿಚಾರ ವಿಚಾರಣೆ ಆಯಿತು. ಇನ್ನೆರಡು ದಿವಸ ದರ್ಶನ್ ಮತ್ತು ತಂಡದವರು ಜೈಲಿನಲ್ಲೇ ಇರಬೇಕು. ಜಾಮೀನು ಅರ್ಜಿ ವಿಚಾರಣೆ ಜಾಮೀನು ಅರ್ಜಿ ಸೆಪ್ಟೆಂಬರ್ ಹನ್ನೆರಡಕ್ಕೆ ಮುಂದೂಡಿಕೆ ಆಗ್ ಆಗಿದೆ ಅಂತ ಹೇಳಿದ್ರೆ ಸೆಪ್ಟೆಂಬರ್ ಹನ್ನೆರಡರವರೆಗೂ ದರ್ಶನ್ ಮತ್ತು ಗ್ಯಾಂಗ್ ಜೈಲಿನಲ್ಲೇ ಇರಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.